virat kohli ಮತ್ತು anushka sharma ಇಬ್ಬರು ದೈವ ಭಕ್ತರೇ ಅನ್ನೋ ವಿಚಾರ ನಮ್ಮೆಲ್ರಿಗೂ ಗೊತ್ತೇ ಇದೆ. ನವ ಬೃಂದಾವನದ ದರ್ಶನವನ್ನ ಮಾಡಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ನಾನು ಧನುಶ್ರೀ. virat kohli ಮತ್ತು anushka sharma ಇಬ್ಬರು ದೈವ ಭಕ್ತರೇ ಅನ್ನೋ ವಿಚಾರ ನಮ್ಮೆಲ್ರಿಗೂ ಗೊತ್ತೇ ಇದೆ. ಇಬ್ರು ಕೂಡ ಆಗಾಗ್ಗೆ ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನ ಮಾಡ್ತಾ ಇರ್ತಾರೆ. ಹಾಗೆ ಈ ಬಾರಿ ಕೂಡ ವೈಕುಂಠ ಏಕಾದಶಿಯ ದಿನ ವಿರುಷ್ಕಾ ದಂಪತಿ ತಮ್ಮ ಮಕ್ಕಳ ಜೊತೆ ಹೋಗಿ ನವ ಬೃಂದಾವನದ ದರ್ಶನವನ್ನ ಮಾಡಿದ್ದಾರೆ. ಬೃಂದಾವನದ premanand maharaj ಅವರ ದರ್ಶನ ಮಾಡಿರೋ ವಿರುಷ್ಕಾ ದಂಪತಿಗಳು ಗುರುಗಳಿಗೆ ನಮನವನ್ನ ಸಲ್ಲಿಸಿದ್ದಾರೆ. ಹೀಗೆ ನಮನ ಸಲ್ಲಿಸಿರೋ anushka sharma ಗುರುಗಳ ಬಳಿ ಕೇಳಿಕೊಂಡಿರೋದನ್ನ, ಬೇಡಿಕೆ ಇಟ್ಟಿರೋದನ್ನ ವಿಶೇಷ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅನುಷ್ಕಾ ಅವರು ತಮಗೆ ನಿಮ್ಮ ಪ್ರೇಮ ಭಕ್ತಿಯನ್ನ ದಯಪಾಲಿಸಿ ಅಂತ ಕೇಳಿಕೊಂಡಿದ್ದಾರಂತೆ. ಹಾಗೆ anushka sharma ಈ ರೀತಿಯಲ್ಲಿ ದೇವರ ದರ್ಶನ ಮಾಡ್ತಾ ಇರೋದು ಇದೇನು ಅಪರೂಪವಲ್ಲ. ಈ ಮೊದಲು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೇ ಸಲ ಹೀಗೆ ಹೋಗಿ ದರ್ಶನವನ್ನ ಮಾಡಿದ್ರು. ಆಗ ಕೂಡ virat kohli ಅವರು ರನ್ಗಳ ಭರವನ್ನ ಎದುರಿಸ್ತಾ ಇದ್ರು. ಆಮೇಲೆ ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿಗೆ ಭೇಟಿ ಕೊಟ್ಟ ಮೇಲೆ ಎರಡು ವರ್ಷಗಳಿಂದ ಸತಾಯಿಸ್ತಾ ಇದ್ದ ಎಪ್ಪತ್ತೆರಡನೇ ಸೆಂಚುರಿಯನ್ನ virat kohli ಅವರು ಹೊಡೆದಿದ್ರು. ಅದಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಒಂದು ಸಲ ಹೋಗಿದ್ರು. ಆಗ ಒನ್ ಡೇ ವರ್ಲ್ಡ್ ಕಪ್ ಫೈನಲ್ಗೆ ಹೋಗಿದ್ದ ಟೀಮ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆದ್ದಿತ್ತು. ಈಗ ಕೂಡ ಮತ್ತೊಮ್ಮೆ virat kohli ರನ್ ಹೊಡೆಯೋದಕ್ಕೆ ಪರದಾಡ್ತಾ ಇದ್ದಾರೆ. ಹಾಗಾಗಿ ಬೃಂದಾವನದ ಹರಕೆ ಈಡೇರಿಸಿದ್ರೆ ವಿರುಷ್ಕಾ ಗೆದ್ದಂತೆ ಅಂತಿದ್ದಾರೆ ಕ್ರಿಕೆಟ್ ಫ್ಯಾನ್ಸ್. ಯಾಕೆ ಅಂದ್ರೆ ಫೆಬ್ರವರಿ ಹತ್ತೊಂಬತ್ತರಿಂದ ಚಾಂಪಿಯನ್ಸ್ ಟ್ರೋಫಿ ಇದೆ. ಭಾರತ ಹಲವಾರು ವರ್ಷಗಳಿಂದ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿಲ್ಲ. ಒನ್ ಡೇ ವಿಶ್ವಕಪ್ ಅಂತೂ ಸಿಕ್ಲಿಲ್ಲ. ಅಟ್ಲೀಸ್ಟ್ ಚಾಂಪಿಯನ್ ಟ್ರೋಫಿ ಆದ್ರೂ ಗೆಲ್ಲಲಿ ಅನ್ನೋದು ಕ್ರಿಕೆಟ್ ಅಭಿಮಾನಿಗಳ ಹಾರೈಕೆ ಆಗಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.